ಪಕ್ಷದ ಮುಖಂಡರೇ ಮತ್ತು ಪಕ್ಷದ ಕಾರ್ಯಕರ್ತರೇ, ಇವತ್ತು ಆದ್ರಿಂದ ಇವತ್ತು ನಮ್ಮ ಪ್ರತಿಭಟನೆ ಏನಪ್ಪ ಅಂತಂದ್ರೆ, ರಾಜ್ಯ ಸರ್ಕಾರದಿಂದ ಜಮೀರ್ ಅಹಮದ್ ಖಾನ್ ಅವ್ರನ್ನ ಉಚ್ಚಾಟನೆ ಮಾಡಬೇಕು. ಎರಡನೇದಾಗಿ
ಜನತಾ ದಳದಲ್ಲಿ ಇದು ಅವರ ಒಂಥರ ತಾಯಿ ಮನೆ ಇದ್ದಂಗೆ, ಅದಕ್ಕೆ ದ್ರೋಹ ಮಾಡ್ತಕ್ಕಂಥ ಒಂದು ಸ್ಟೇಟ್ಮೆಂಟು. ತನ್ನ ಲೀಡರ್ಶಿಪ್ನಲ್ಲಿ ಇಟ್ಕೋಬೇಕು, ತನ್ನ ಮುಖಂಡತ್ವಕ್ಕೆ ಒಪ್ಕೋಬೇಕು ಅಂತ ಇದ್ರೆ ಎಲ್ಲಾ ತರದ ಮುಸಲ್ಮಾನರಿಗೆ.
ಸ್ವಲ್ಪ ಹಿಂದೆ ಇರಿ ಅಮ್ಮ, ಹಿಂದೆ ಇರಿ ಸ್ವಲ್ಪ.
ಸ್ವಲ್ಪ ಹಿಂದೆ ಬನ್ನಿ ಮಾ.
ಪ್ರದೀಪ್ sir.
JDS party ಕಿ, ಜೆಡಿಎಸ್ ಪಾರ್ಟಿ ಕಿ.
ಇವತ್ತು ನಮ್ಮ ಶಿವಮೊಗ್ಗ ಜಿಲ್ಲೆಯ ಜಾತ್ಯತೀತ ಜನತಾದಳದ ವತಿಯಿಂದ ನಮ್ಮ ಅಧ್ಯಕ್ಷರಾದ ಕಡದಾಳ್ ಗೋಪಾಲಣ್ಣರ ಅಧ್ಯಕ್ಷತೆಯಲ್ಲಿ ಇವತ್ತು ನಾವು ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ತಮಗೆಲ್ರಿಗೂ ಗೊತ್ತಿರೋ ಹಾಗೆ ಜಮೀರ್ ಅಹ್ಮದ್ ಅವರು ಕೊಟ್ಟಿರ್ತಕ್ಕಂತಹ ಕೀಳು ಮಟ್ಟದ ಒಂದು ಅವರ ಒಂದು ಸ್ಟೇಟ್ಮೆಂಟ್ ಏನಿದೆ, ಒಂದು ಹೇಳಿಕೆ ಇದೆ, ಅದನ್ನು ಖಂಡಿಸಿ ಇವತ್ತು ನಾವು ಶಿವಮೊಗ್ಗ ಜಿಲ್ಲೆಯವರು ಪ್ರತಿಭಟನೆ ಮಾಡಿರ್ತಕ್ಕಂಥದ್ದು. ಎಲೆಕ್ಷನ್ಸ್ಗಳು ಆಗ್ತವೆ, ಹೋಗ್ತಾ ಇರ್ತವೆ, ಬರುತ್ತೆ, ಅದು ಸಪ್ರೇಟ್. ಆದರೆ ವೈಯಕ್ತಿಕವಾಗಿ, ವ್ಯಕ್ತಿಗತವಾಗಿ ಒಬ್ಬ ವ್ಯಕ್ತಿಯನ್ನ ಟೀಕೆ ಮಾಡೋ ಮಟ್ಟಕ್ಕೆ ಕೀಳು ಮಟ್ಟದಲ್ಲಿ ಅವರ ಇದೇ ಮನಸ್ಸು ಸ್ಥಿತಿ ಅವ್ರ ರೀತಿಯಲ್ಲಿ ಇದೆ ಅನ್ನೋದನ್ನು ನೋಡಿ ನಮಗೆ ತುಂಬ ಬೇಜಾರಾಯಿತು. ಕುಮಾರಣ್ಣರ ಬಗ್ಗೆ ಮಾತಾಡಿದ್ದಲ್ಲದೆ ಜೊತೆಗೆ ದೊಡ್ಡವರಿಗೂ ಸಹ ಕೊಂಡ್ಕೊಳ್ತೀವಿ ಅನ್ನೋ ರೀತಿ ಮಟ್ಟಕ್ಕೆ ಮಾತಾಡ್ತಾರೆ ಅಂತೇಳಿ ನಾವ್ಯಾರು ಆ ಮಟ್ಟಕ್ಕೆ ಇಳಿತಾರೆ ಈ ವ್ಯಕ್ತಿ, ದುರಹಂಕಾರ ಬಹುಶಃ, ಜೊತೆಗೆ ಅಧಿಕಾರದ ಪಿತ್ತ ನೆತ್ತಿಗೇರಿದೆ ಅಂತಾರಲ್ಲ, ಆ ರೀತಿ ಬಹುಶಃ ಅವರಿಗೆ ಆಗಿದೆ. ಅವ್ರ ಅಥವಾ ಅವ್ರು ಹೋಗಿರ್ತಕ್ಕಂತಹ ಪಕ್ಷ ಏನಿದೆ ಈಗ, ಅದಕ್ಕಿಂತ ಮುಂಚೆ ಅವ್ರು ಎಲ್ಲಿದ್ವಿ, ಎಲ್ಲಿ ಬೆಳೆದ್ವಿ, ಹೇಗೆ ನಮ್ಮನ್ನ ದೊಡ್ಡವರು ಸನ್ಮಾನ್ಯ ಮಾಜಿ ಪ್ರಧಾನಿಗಳಾದಂಥ ದೇವೇಗೌಡರು ಅವರಿಗೋಸ್ಕರ ಅವ್ರನ್ನ ಗೆಲ್ಲಿಸ್ಬೇಕು ಅಂತ ಮನೆ ಮನೆ ಬಾಗಿಲಿಗೆ ಹೋಗಿ 2004ರಲ್ಲಿ ದರಿದ್ರ ನಾರಾಯಣ ಅನ್ನೋ ಒಂದು ಸಮಾವೇಶ ಆ ಸಂದರ್ಭದಲ್ಲಿ ಮಾಡಿ ಅವ್ರನ್ನ ಮನೆ ಮನೆ ಬಾಗಿಲಿಗೆ ಜನಗಳ ಮನೆಗೆ ಹೋಗಿ ಅವ್ರನ್ನ ಗೆಲ್ಲಿಸಿ ಸೀಮೆಎಣ್ಣೆ ಡಬ್ಬನ ತಲೆ ಮೇಲೆ ಹೊತ್ಕೊಂಡು ಮಾಡಿರ್ತಕ್ಕಂಥದ್ದು ಕರ್ನಾಟಕದ ಜನತೆಗೆಲ್ರಿಗೂ ಗೊತ್ತಿದೆ. ಇವತ್ತು ಆ ಮಟ್ಟಕ್ಕೆ ಬೆಳೆಸಿ ಅವ್ರು ಬೆಳೆದು ಗುರುತು ಸಮಾಜದಲ್ಲಿ ಒಂದು ಗುರುತರವಾದ ವ್ಯಕ್ತಿ ಆದ ನಂತರ ಅವ್ರು ಹೋಗಿರ್ತಕ್ಕಂಥದ್ದು. ಅಲ್ಲಿಂದ ಅವ್ರ ಗುರುತು ಪಕ್ಷಕ್ಕೆ, ಆ ಪಕ್ಷದಿಂದ ಅವರು ಗುರುತಾಗಿರ್ತಕ್ಕಂಥ ವ್ಯಕ್ತಿ ಏನಲ್ಲ, ಇಲ್ಲಿಂದ ಬೆಳೆದು ಮಾಡಿ ಈ ಮಟ್ಟಕ್ಕೆ ಬೆಳ್ಕೊಂಡು ಅಲ್ಲಿಗೆ ಹೋದ ತಕ್ಷಣ ಅವರನ್ನ ಓಲೈಸ್ಕೊಳ್ಳೋದಕ್ಕೂ ಉದ್ದೇಶಕ್ಕೋ ಅಥವಾ ಅವ್ರ ಮನಸ್ಥಿತಿನ ಈ ಮಟ್ಟಕ್ಕೆ ಬಂದಿದೆಯೋ ಗೊತ್ತಿಲ್ಲ. ಆ ರೀತಿ ಕೀಳವಾದ ಒಂದು ಕೀಳರಿಮೆಯ ಒಂದು ಸ್ಟೇಟ್ಮೆಂಟನ್ನು ಅವ್ರು ಇವತ್ತು ಕೊಟ್ಟು ಇಡೀ ಕರ್ನಾಟಕದ ಜನತೆ ತಲೆ ತಗ್ಸ್ತಕ್ಕಂಥ, ಇದೇನಪ್ಪ ಬಹುಶಃ ಬೇರೆ ರಾಜ್ಯದವ್ರು ಅನ್ಕೋಬೋದು, ಇದೇನೋ ಇಷ್ಟು ಕೀಳು ಮಟ್ಟಕ್ಕೆ ಮಾತಾಡ್ತಾರೆ ಕರ್ನಾಟಕದ ಜನತೆ, ಪಾಪ ಕರ್ನಾಟಕದ ಜನತೆಗೆ ಬರಲ್ಲ ಇದು ಮಾತು. ಆದ್ರೆ ಎಲ್ಲ ಒಂದ್ ಕಡೆಗೆ ಕರ್ನಾಟಕದಲ್ಲಿರ್ತಕ್ಕಂಥ ವ್ಯಕ್ತಿ ಬಾಯಲ್ಲಿ, ಅದು ಒಂದು ಕ್ಯಾಬಿನೆಟ್ ದರ್ಜೆಯಲ್ಲಿರ್ತಕ್ಕಂಥ ಒಬ್ಬ ಮಿನಿಸ್ಟರ್ ಬಾಯಲ್ಲಿ ಆ ರೀತಿಯ ಮಾತು ಬರ್ತವೆ ಅಂದ್ರೆ ಅದನ್ನ ಯೋಚನೆ ಮಾಡ್ಬೇಕಾಗತ್ತೆ. ಅದನ್ನ ನಮ್ಮ ಕರ್ನಾಟಕದ ಜನತೆ ತಲೆ ತಗ್ಸೋ ರೀತಿಯಲ್ಲಿ ಅವರ ವರ್ತನೆ ಆಗಿದೆ. ಹಾಗಾಗಿ ಕೂಡಲೇ ಕರ್ನಾಟಕ ಸರ್ಕಾರ ಅವರಿಗೆ ಇದೇನ ಅನ್ಪಾರ್ಲಿಮೆಂಟರಿ ವರ್ಡ್ ಅನ್ನು ಯೂಸ್ ಮಾಡಿ ಅವ್ರು ಮಾತಾಡಿರ್ತಕ್ಕಂಥದ್ದು ನಮ್ಮ ಪಕ್ಷದ ಮುಖಂಡರಾದಂಥ ಸನ್ಮಾನ್ಯ ಮಾಜಿ ಪ್ರಧಾನಿಗಳಾದ ದೇವೇಗೌಡರಿಗೂ ಮತ್ತು ಕುಮಾರಣ್ಣ, ಆತ್ಮೀಯ ನಮ್ಮ ಕೇಂದ್ರ ಸಚಿವರು ಸಹ ಆಗಿರ್ತಕ್ಕಂಥ ಕುಮಾರಣ್ಣರ ಬಗ್ಗೆ ಮಾತಾಡಿರ್ತಕ್ಕಂಥದ್ದನ್ನ ಹೇಳಿಕೆಯನ್ನ ಖಂಡಿಸಿ ಇವತ್ತು ನಾವು ಕರ್ನಾಟಕ ಸರ್ಕಾರದ ಒಂದು ಗಮನ ಜಿಲ್ಲಾಧಿಕಾರಿಗಳ ಮೂಲಕ ಸೆಳೀತಕ್ಕಂಥ ಕೆಲಸ ಇವತ್ತು ನಮ್ಮ ಪಕ್ಷದ ಜಿಲ್ಲೆಯಿಂದ ಹಮ್ಮಿಕೊಂಡಿದ್ದೀವಿ. ಕರ್ನಾಟಕ ಸರ್ಕಾರ ಕೂಡಲೇ ಇದ್ರ ಬಗ್ಗೆ ಕ್ರಮ ತಗೊಳ್ಬೇಕು. ಅದೇ ಕ್ರಮ ತಗೊಳ್ಬೇಕು. ಕ್ರಮ ತಗೊಂಡು ಕರ್ನಾಟಕದ ಸರ್ಕಾರ ಇದನ್ನೆಲ್ಲ ಸಹಿಸ್ಕೊಳ್ಳಲ್ಲ ನಮ್ಮ ಸರ್ಕಾರ ಅನ್ನೋ ಒಂದು ಮೆಸೇಜ್ ಅನ್ನ ಅವ್ರ ಜನತೆ ಕೊಡ್ಬೇಕಾಗಿದೆ ಅಂತೇಳಿ ಈ ಮೂಲಕ ನಾನು ಕೇಳ್ಕೊಳ್ತೀನಿ.
ಜಮೀರ್ ಅವರು ಸಮ ಹಿಂದಿನ
ನೋಡಿ, ಕರಿ ಅಂದಿದ್ದನ್ನ ಕರಿಯಣ್ಣ ಅಂತ ನಾನು ಕರಿತಿದ್ದೆ, ಅವ್ರು ನನ್ನನ್ನು ಕುಳ್ಳ ಅಂತ ಕರಿತಿದ್ರು ಅಂತ ಹೇಳಿದ್ರು. ಆ ದಿನಗಳೇ ಬೇರೆ. ಇವತ್ತು ನೀವು ಉತ್ತರ ದಕ್ಷಿಣದಲ್ಲಿದ್ದೀರಾ, ಉತ್ತರ ದಕ್ಷಿಣ ಯಾವತ್ತೂ ಒಂದಾಗೋದಿಲ್ಲ ಅಲ್ಲ. ಹಾಗಿದ್ದಾಗ ಆ ಪ್ರೀತಿ ವಿಶ್ವಾಸನೇ ಉಳಿಲ್ಲ ಅಂದ್ಮೇಲೆ ಆ ಪ್ರೀತಿ ವಿಶ್ವಾಸನೇ ಉಳಿದಿಲ್ಲಲ್ಲ ನಿಮ್ಗಳಲ್ಲಿ. ಅದನ್ನ ಹೇಳೋ ಹಕ್ಕು ನೀವು ಕಳ್ಕೊಂಡಿದ್ದೀರಾ ಈಗ. ಆ ಹಕ್ಕು ಕಳ್ಕೊಂಡ್ಮೇಲೆ ಮಾತಾಡೋದ್ರಲ್ಲಿ ಏನ್ ಅರ್ಥ ಇದೆ ಅದಕ್ಕೆ, ಅಲ್ವಾ?